ಹಾಗೂ ಪೊಲೀಸರವರು, ನಮ್ಮ ಮೇಡಮ್ ಅವರು ಹಾಗೂ ಎಲ್ಲ ಗಣ್ಯಮಾನ್ಯರು, ಶಿಲ್ಪಿಗಳು ವಾದ್ಯಗಳನ್ನು ನುಡಿಸುವ ಮೂಲಕ ಸರ್ಕಾರದ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ವಾದ್ಯಗಳನ್ನು ನುಡಿಸುವ ಮೂಲಕ ಉದ್ಘಾಟನೆಯನ್ನು ಮಾಡಿದಂತ ಗಣ್ಯಮಾನ್ಯರಿಗೆ ತುಂಬ ಹೃದಯದ ಧನ್ಯವಾದಗಳು, ಅಭಿನಂದನೆಗಳು. ಈಗ ಕಲಾ ಜಾಥಾ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಕಾರ್ಯಕ್ರಮ ಪ್ರಾರಂಭ.
ನಾಡು ಮಾಡ್ಬೇಕಂತ ಹೇಳಿ ಒಂದು ಗುರಿ ಇಟ್ಕೊಂಡಾರ. ಅದೇ ರೀತಿ 2030ಕ್ಕ ನಮ್ಮ ಭಾರತ ದೇಶವನ್ನ ಸಾಕ್ಷರ ಭಾರತವನ್ನೇ ಮಾಡಬೇಕು ಅಂತ ಹೇಳಿ ಒಂದು ಗುರಿ ಇಟ್ಕೊಂಡಾರ. ಆ ನಿಟ್ಟಿನಲ್ಲಿ ಕೆಲವು ಪ್ರಮುಖ ಸ್ಥಳ, ಅದು ಆ ನಿಟ್ಟಿನಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರ ಎಲ್ಲರೂ ಸಾಕ್ಷರ ಆಗ್ಬೇಕು, ಎಲ್ಲರೂ ಕಲಿಬೇಕು ಅಂತ ಹೇಳಿ ಏನ್ ಮಾಡ್ಯಾರಪ್ಪ ಅಂತಂದ್ರ, ಕಲಿಯದವ್ರು ಏನ್ ಮಾಡ್ಬೇಕಂದ್ರ ಕಲಿಬೇಕು, ಕಲಿತವರು ಕಲಿಸ್ಬೇಕು, ಎಲ್ಲರೂ ಕೂಡ ಕಲಿಬೇಕು. ಈಗ ಅನ್ಕೋತೀವಿ ನಮ್ಮ ವಯಸ್ಸಿಗೆ ಏನು ಕಲಿತು ಏನ್ ಮಾಡೋರು ಅಂತೇಳಿ. ವಯಸ್ಸಾಗಿದ್ದ ಒಂದ್ ಸಣ್ಣ ಘಟನೆ ಮೊನ್ನೆ ನಮ್ಮ ಧಾರವಾಡದಾಗ ಆಗ್ಯದ. ಅವನು ಏನ್ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರ ಹೆಬ್ಬಳ್ಳಿಗೆ ಹೋಗ್ಬೇಕಾಗಿತ್ತು. ಬಟ್ ಆ ಊರ ಬಸ್ ಏನಾಗಿತ್ತು ಅಂದ್ರ ಹುಬ್ಬಳ್ಳಿ ಬಸ್ ಬಂದಿತ್ತು. ಆ ಹುಬ್ಬಳ್ಳಿಯನ್ನ ಹೆಬ್ಬಳ್ಳಿ ಅಂತೇಳಿ ಓದಿ ಏನ್ ಮಾಡ್ಬಿಟ್ಟಪ್ಪ, ನಮ್ಮ ಊರಿಗೆ ಹೊಂಟೈತಿ, ನಮ್ಮ ಹಳ್ಳಿಗೆ ಹೊಂಟೈತಿ ಅಂತೇಳಿ ಆ ಬಸ್ ಹತ್ತಿದ. ಆ ಬಸ್ ಹತ್ತಿದಾಗ ಏನಾಗ್ಬಿಡ್ತಪ್ಪ ಅಂತಂದ್ರ ಬಸ್ನಾಗ ಕೂತ್ಕೊಂಡ, ಕೂತ್ಕೊಂಡ್ಮ್ಯಾಗ ಅರ್ಧ ಮುಂದೆ ಹೋದ್ಮೇಲೆ ಟಿಕೆಟ್ ಕೇಳಾಕತ್ತಾನ. ಯಾಕಂದ್ರೆ ಎಲ್ಲರೂ ಹತ್ತಿದ ಮುಂದೆ ಟಿಕೆಟ್ ಕೇಳ್ತಾರೆ ಕಂಡಕ್ಟರ್. ಟಿಕೆಟ್ ಕೇಳಿದಾಗ ಒಂದು ಹೆಬ್ಬಳ್ಳಿ ಕೊಡ್ರಿ ಅಂದ. ಏ ಹೆಬ್ಬಳ್ಳಿ ಅಲ್ಲಪ್ಪ, ಇದು ಹುಬ್ಬಳ್ಳಿ ಹೋಗತಿ ಅಂತಂದ್ರು ಅವ್ರು. ಏ ಬೋರ್ಡ್ ಬರತ್ತಲ್ರಿ ಅಂದವ. ಬೋರ್ಡ್ ಬರ ನೋಡ್ಬಾಪ ಅಂತ ಹಿಡಿದು ತೋರಿಸಿರು. ಅದೇನಾಗಿತ್ತು ಅಂದ್ರೆ ಒಂದೊಂದು ಅಕ್ಷರ ತಿಳಿಸಿ ಹೇಳಿದಾಗ ಅದ ಹುಬ್ಬಳ್ಳಿ ಅಂತಿತ್ತು. ಅವಾಗ ಅಲ್ಲ ಅವನ ಓದ್ಬೇಕಾಗಿತ್ತ ಅಂತೇಳಿ ಅವಾಗ ಎಲ್ಲಾರು ಬಸ್ನಾಗ ಇದ್ದವ್ರು ಸ್ವಲ್ಪ ಏನ್ ಮಾಡ್ಯಾರ, ಕಲಿಬೇಕ್ರಿ, ಅದಕ್ಕೆ ಕಲಿಬೇಕ್ರಿ ಅಂತಂದಾಗ ಅವ ಏನ್ ಕೆಳಗಿಳಿದ ಬಂದ ಮ್ಯಾಗ ಮನುಷ್ಯನ ಮ್ಯಾಗ ತೆಗೆದುಕೊಂಡು ಏನ್ ಮಾಡಿಪ್ಪ ಅಂದ್ರ ನಮ್ಮ ಗ್ರಾಮವನ್ನ ನಾವು ಮಾಡೋಣ, ಸಾಕ್ಷರ ಗ್ರಾಮವನ್ನು ನಮ್ಮ ಎಲ್ಲರಿಗೂ ಒಟ್ಟು ಏನೋ ಆಗುದಿಲ್ಲ, ಎಲ್ಲರೂ ಕಲಿಯೋ ತಿಳ್ಕೊಂಡು ಅಕ್ಷರ ಜ್ಞಾನ ಬೇಕಂತ ತಿಳ್ಕೊಂಡು ಏನ್ ಮಾಡಿಪ್ಪ ಅಂದ್ರ ಇಡೀ ಗ್ರಾಮಕ್ಕೆ ಅವನೇ ಬಂದ ನೇತೃತ್ವ ವಹಿಸ್ಕೊಂಡು ನಮ್ಮ ತಾಲೂಕು ಜಿಲ್ಲಾ ಅಂತ ಎಲ್ಲರಿಗೂ ಭೇಟಿಯಾಗಿ ಅಲ್ಲೇ ಒಂದು ಸಾಕ್ಷರ ಒಂದು ಕಾರ್ಯಕ್ರಮ ಸ್ಟಾರ್ಟ್ ಮಾಡಿ ಎಲ್ಲರಿಗೂ ಅಕ್ಷರ ಜ್ಞಾನವನ್ನು ನೀಡಿದ್ರು. ಅಂದ್ರೆ ಯಾಕೆ ಈ ಮಾತು ಹೇಳ್ತೀವಪ್ಪ ಅಂದ್ರೆ ಸಣ್ಣ ಸಣ್ಣ ಅಕ್ಷರಗಳು ತಪ್ಪಿರ್ತಾವ. ಕಲಿಯೋರು ಹಿರಿಯರಾಗಿ ಯಾರು ಏನು ಅಸಹ್ಯ ಪಡುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಒಳ್ಳೆಯದನ್ನ ಸಣ್ಣವರಿರ್ಲಿ ದೊಡ್ಡವರಿರ್ಲಿ ಹಿರಿಯರಿಂದ ಅನುಭವವನ್ನು ಸ್ವೀಕರಿಸಬೇಕು, ಕಲ್ತವರಿಂದ ಅಕ್ಷರವನ್ನು ಪಡಿಬೇಕು. ನಾವು ಒಟ್ಟಾರೆ ನಾವೆಲ್ಲರೂ ಸಾಕ್ಷರಾಗಿ ನಮ್ಮ ರಾಜ್ಯವನ್ನ, ನಮ್ಮ ದೇಶವನ್ನ, ಮೊದಲಿಗೆ ನಮ್ಮ ಗ್ರಾಮವನ್ನ ನಾವೆಲ್ಲರೂ ಕೂಡಿ ಸಾಕ್ಷರ ಗ್ರಾಮ ಮಾಡೋಣ. ಸಾಕ್ಷರ ಗ್ರಾಮದಿಂದ ಸಾಕ್ಷರ ತಾಲೂಕು ಆಕತಿ, ಸಾಕ್ಷರ ಜಿಲ್ಲಾ ಆಕತಿ. ಒಟ್ಟ ನಾವೆಲ್ಲರೂ ಕಲಿಯೋಣ, ಕಲಿತೆಲ್ಲರೂ ಬೆಳೆಯೋಣ, ಒಂದು ಸುಸಂಸ್ಕೃತವಾದ ಈ ನಾಡಿನಲ್ಲಿ ನಾವೆಲ್ಲರೂ ಒಳ್ಳೆಯವರಾಗಿ ಬದುಕೋಣ ಅಂತ ಹೇಳ್ತಾ ಈಗ ಬಂದಿರತಕ್ಕಂತ ಜಾಗೃತಿ ಕಲಾ ತಂಡಕ್ಕೆ ಇನ್ನೋರು ನಮ್ಮ ಆತ್ಮೀಯ ಈ ಕೊಣ್ಣೂರದ ಒಂದು CRP ಆಗಿರ್ತಕ್ಕಂಥ ಮಮದಾಪುರ್ ಸರ್ ಅವರು ಕೂಡ ಎಲ್ಲರ ಪರವಾಗಿ ತುಂಬ ಸ್ವಾಗತ ಬಯಸುತ್ತೇನೆ. ಈಗ ನೇರವಾಗಿ ಆ ಕಲಾ ತಂಡದವರು ಬೆಳಿಗ್ಗೆ 8:30ಗೆ ಬಂದಾರೆ. ಆಕ್ಚುಲಿ 9 ಗಂಟೆ ನಮಗೂ.
ರಮ್ಯವಾಗಿ ಹಾಡೋದ್ರ ಮುಖಾಂತರ, ಅಭಿನಯದ ಮುಖಾಂತರ, ಕೆಲವು ಕಿಟ್ಗಳ ಮುಖಾಂತರ ಅವ್ರು ಏನ್ ಮಾಡಿದ್ದಾರೆ, ತಮಗೆ ಮಾರ್ಗದರ್ಶನ ಮಾಡಿದ್ದಾರೆ. ಈ ಕಲಾ ತಂಡದವರಿಗೆ ಮರೇಗುದ್ದಿ ಗ್ರಾಮದ ಸಮಸ್ತ ಗುರು ಹಿರಿಯರ ಪರವಾಗಿ, SDMC ಪದಾಧಿಕಾರಿಗಳ ಪರವಾಗಿ, ಗ್ರಾಮ ಪಂಚಾಯಿತಿ ಪರವಾಗಿ, ಅದೇ ರೀತಿ ನಮ್ಮ ಶಿಕ್ಷಣ ಇಲಾಖೆಯ ಎಲ್ಲ ಅಧಿಕಾರಿಗಳ ಪರವಾಗಿ ತುಂಬ ಹೃದಯದ ಧನ್ಯ ಶುಭವಾಗಲಿ.
ಸಹಿ ಮಾಡೋ ಮುಂದ.
ಇಲ್ರಿ, ನಾ ಸಹಿ ಮಾಡ ಮುಂದ್ ನೋಡಿಲ್ರಿ, ನಾ ಕಲ್ತಿಲ್ರಿ ಅಪ್ಪ ನಾನು.
ಹೆಬ್ಬಟ್ಟವ ನೀನು ಅಕ್ಷರನ ಕಲ್ತಿಲ್ಲ ನೋಡುವ. ಅದಕ್ಕ ಹೇಳೋದು, ಈಗ ಈ ರೀತಿ ನಾವು ಅನಕ್ಷರಸ್ಥರಾಗಿದ್ದೀವಿ ಅಂದ್ರ ಈ ಸಮಾಜದೊಳಗ ಕಣ್ಣಿದ್ದು ಕುರುಡ್ರಿದ್ದಂಗ ಆಗ್ತದ. ಇಂಥ ಮೋಸಗಾರರಿಗೆ ಮೋಸಕ್ಕೆ ಬಲಿಯಾಗಿ ನಮ್ಮ ಜೀವನನ ಹಾಳು ಮಾಡ್ಕೋಬೇಕಾಗ್ತದ. ಅದಕ್ಕ ಹೇಳ್ತಾರ, ದೇವರ ಹುಟ್ಸೋಕ್ಕಿಂತ ಮೊದಲ ನಾವು ಹುಟ್ಟಿದ ತಕ್ಷಣನೇ ನೋಡಾಕ ಎರಡು ಕಣ್ಣು ಕೊಟ್ಟಿರ್ತಾನ. ಹುಟ್ಟಿದ ಮೇಲತ್ತ ನಾವು ಎರಡು ಕಣ್ಣುಗಳನ್ನ ಪಡ್ಕೋಬೇಕಾಗ್ತದ. ಅದಕ್ಕ ಬಲ್ಲವರು ಜ್ಞಾನದ ಕಣ್ಣುಗಳು ಅಂತ ಕರೀತಾರ. ಅವು ಎರಡು, ನಾವು ಎರಡು ಕಣ್ಣುಗಳು ಯಾವ್ದಂದ್ರ, ಇವನ್ ಎರಡು ಕಣ್ಣುಗಳನ್ನ ನಾವು ಪಡ್ಕೊಂಡಿವಿ ಅಂದ್ರ ಈ ಸಮಾಜದೊಳಗ ಯಾವುದೇ ರೀತಿಯ ಮೋಸಕ್ಕೆ ಬಲಿಯಾಗಲಾರ್ದ ನೆಮ್ಮದಿಯಿಂದ ಬದುಕಲಿಕ್ಕೆ ಸಾಧ್ಯ ಆಗ್ತದವ. ಆದ್ರ ನೀ ಚಿಂತೆ ಮಾಡಬೇಡ, ಕಲಿ ವಯಸ್ಸಿನಾಗ ಕಲ್ತಿಲ್ಲ, ಇನ್ನು ಮುಂದೆ ನನ್ನ ಜೀವನ ಹೆಂಗ ಅಂತ ಚಿಂತೆ ಮಾಡಬೇಡ. ಈಗ ನಿಮ್ಮಂತ ವಯಸ್ಕರಿಗರನ್ನ ಕಲಿಸ್ಲಿಕ್ಕೆ ಸರ್ಕಾರ ಅನೇಕ ಯೋಜನೆಗಳನ್ನ ತಂದಾರ ನೋಡುವ. ಈಗ ಕಲಿತವರಿಂದ ನಿಮ್ಮಂತ ಕಲಿಯದವರಿಗೆ ಕಲಿಸ್ಲಿಕ್ಕೆ 3 ತಿಂಗಳದೊಳಗೆ ಕಲಿಸಿಕೊಡುವಂತ ಯೋಜನೆಯನ್ನು ಪ್ರಾರಂಭ ಮಾಡ್ಯಾರ.
ಯವ್ವ, ಬೇಷ್ ಆಯ್ತ್ ಬಿಡ್ರಿ.
ಅದಕ್ಕವ ನೀ ಯಾವಾಗ ಖಾಲಿ ಇರ್ತಿ ಅವಾಗನ ನಮ್ಮ ಸ್ವಯಂ ಸೇವಕರು, ಪ್ರೇರಕರು ಬಂದ ನಿನಗ್ ಕಲಿಸುವಂತ ವ್ಯವಸ್ಥೆಯನ್ನು ಮಾಡಕತ್ತಾರ. ಅದಕ್ಕವ ನೀನು ಈಗ ಕಲಿಬೇಕು. ಯಾಕಂದ್ರ ಈಗ ಅಕ್ಷರದೊಳಗಿಲ್ದಾಕ ಇರುವಂತ ಈ ಹಾಳೆಯೊಳಗಿರ್ತಕ್ಕಂತ ಅಕ್ಷರಗಳು ತಿಳಿಲಿಲ್ಲ ಅಂದ್ರ ನಾವು ಕಣ್ಣಿದ್ದು ಕುರುಡ್ರಿದ್ದಂಗ ಆಗ್ತದ. ಅದಕ್ಕ ಹೇಳೋದುವ, ಎಲ್ಲಾ ಹಾಳಿ ಒಳಗನ ನಮ್ಮ ಜೀವನ ಇರೋದು. ಹುಟ್ಟಿದ ತಕ್ಷಣ ಜನನ ಪ್ರಮಾಣ ಪತ್ರ ಅಂತ ಚಾಲೂ ಆಗ್ತದ.
ಹೌದ್ರಿ.
ನಾವು ಹುಟ್ಟಿದಂಗ ಹಿಡ್ಕೊಂಡ ಸತ್ರನು ನಮ್ಮ ಕಾಗದಗಳು, ಲೆಕ್ಕಪತ್ರ ವ್ಯವಹಾರ, ಕಾಗದಗಳ ಅಕ್ಷರ ಬಿಡಂಗಿಲ್ಲ.
ಹೌದೌದ್ರಿ.
ಹಂಗಂದ್ರ ಹುಟ್ಟಿದ್ರ ಜನನ ಪ್ರಮಾಣ ಪತ್ರ ಕೊಡ್ತಾರೆ ಇಲ್ಲಪ್ಪ?
ಕೊಡ್ತಾರೆ.
ಕೊಡ್ತಾರೆ ಹಾಳಿ ಒಳಗನ. ಹೌದಿಲ್ಲ? ಸಾಲಿ ಜೀವನನ ಹಾಳಿ ಒಳಗಿರ್ತದ. ಆ ಹಾಳ್ಯಾಗಿನ ಅಕ್ಷರ ನಮಗ್ ತಿಳಿಲಿಲ್ಲ ಅಂದ್ರ ಕಣ್ಣಿದ್ದು ಕುರುಡ್ರಿದಂಗ.
ಹೌದು, ಕಣ್ಣು.
ಅದಕ್ಕವ ಓದುದು ಬರಿದು ಮಾಡ್ಬೇಕು. ಸತ್ ಮೇಲತ್ತೂ ಬಿಡಂಗಿಲ್ಲ. ಸತ್ ಮೇಲತ್ ಮರಣ ಪ್ರಮಾಣ ಪತ್ರ ಅಂತ ಕೊಡ್ತಾರ.
ಕೊಡ್ತಾರ.
ನಿಮ್ಮ ಆಸ್ತಿ ಯಾರಿಗೆ ಆಗಬೇಕು ಅನ್ನುವಂಥದ್ದು ವಾರಸಾ ಸರ್ಟಿಫಿಕೇಟ್, ಉತ್ತರ ಜೀವಿತ ಪ್ರಮಾಣ ಪತ್ರ ಅಂತ ಕೊಡ್ತಾರ. ಅದು ಈ ಹಾಳಿ ಒಳಗನ. ಅದಕ್ಕ ಈ ಹಾಳೆ ಒಳಗಿರ್ತಕ್ಕಂಥ ಅಕ್ಷರ ಜ್ಞಾನ ನಮಗ ಆಗಬೇಕು ಅನ್ನೋದು ಸರ್ಕಾರದ ಉದ್ದೇಶದವ. ಏನ ಮೇಲತ್ 3 ತಿಂಗಳದಾಗ ನಾವು ಸಾಲಿಗೆ ಹೋಗಿ, ಅಂದ್ರ ನಾವು ಎಲ್ಲಿ ನಾವು ಗುಡಿಯಾಗ ಕಲಿತೀವಿ, ಅಲ್ಲೇ ಬಾ ಅಂದ್ರ ಅಲ್ಲೇ ಬಂದ್ ಕಲಿಸ್ತಾರ.
ಕಲಿತಾರ್ರಿ.
ಇಲ್ಲಪ್ಪ, ನಾವು ಮನೆಯೊಳಗ ಒಂದ್ ನಾಲ್ಕೈದು ಜನ ಕೊಡ್ತೀವಿ, ಅಲ್ಲೇ ಬಂದ್ ಕಲಿಸಂದ್ರ ಅಲ್ಲೇ ಬಂದ್ ಕಲಿಸ್ತಾರ.
ಏ, ಕಲಿತಾರ್ರಿ ಸರ್. ಸರ್ಕಾರ ನಮ್ಗೆ ಇಷ್ಟೆಲ್ಲ ಸವಲತ್ತು ಕೊಟ್ಟಂದ್ರ ನಾ ಸಾಲಿ ಕಲಿತಾರಿ ಸರ್.
ಕಲಿತಿಲ್ಲ. ಅದಕ್ಕವ ಏನ್ ಹೆಬ್ಬಟ್ಟಿನ ಸಹಿ ಮಾಡೋದು ಬೇಡ.
ಇಲ್ರಿ.
ಅದಕ್ಕ ಹಿರಿಯರು ಹೇಳ್ತಾರಲ್ಲ, ಹೆಬ್ಬಟ್ಟಿನ ಸಹಿ ಬಾಳಿಗೆ ಕಹಿ ಅಂತ ಹೇಳ್ತಾರ. ಅದಕ್ಕ ನಾವಿನ್ನೆಲ್ಲ ಓದಾಕ ಬರ್ಯಾಕ ಕಲಿಯೋಣ.
ಹ್ಞೂನ್ರಿ ಸರ್.
ಓದು ಬರಹ ಕಲಿಯಬೇಕಣ್ಣ, ನಮ್ಮಣ್ಣ ನೀನು ಬುದ್ಧಿವಂತನಾಗಬೇಕಣ್ಣ. ಓದು ಬರಹ ಕಲಿಯಬೇಕಣ್ಣ, ನಮ್ಮಣ್ಣ ನೀನು ಬುದ್ಧಿವಂತನಾಗಬೇಕು.
ನನ್ನ ಹೆಸರು ಶಿವಾನಂದ್ ಬಾಡ್ನವ್ರ ಅಂತ. ನಾವು ಜಮಖಂಡಿ ತಾಲೂಕಿನ ಹುಲ್ಯಾಳದ ಹಂಸಧ್ವನಿ ಕಲಾಜಾತಾ ತಂಡದವರು. ನಾವು ಇವತ್ತಿನ ದಿವಸ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತಿ, ಜಿಲ್ಲಾ ವಯಸ್ಕರ ಶಿಕ್ಷಣ ಇಲಾಖೆ ಬಾಗಲಕೋಟೆ ವತಿಯಿಂದ ಈ ಒಂದು ಸಾರ್ವಜನಿಕರಲ್ಲಿ ಕಲಿಕಾ ವಾತಾವರಣ ನಿರ್ಮಿಸುವ ಸಲುವಾಗಿ ನಾವು ಒಂದು ಕಲಾಜಾತಾ ಬೀದಿ ನಾಟಕದ ಮುಖಾಂತರ ನಮ್ಮ ಬಾಗಲಕೋಟೆ ಜಿಲ್ಲೆಯ ಎಲ್ಲ ತಾಲೂಕಿನ ಎಲ್ಲ ಕೆಲವೊಂದು ಆಯ್ದ ಗ್ರಾಮಗಳಲ್ಲಿ ಅಲ್ಲಿ ಒಂದು ಬೀದಿ ನಾಟಕ, ಜಾನಪದ ಗೀತೆಗಳ ಮುಖಾಂತರ ಒಂದು ಜನಜಾಗೃತಿ ಕಾರ್ಯಕ್ರಮವನ್ನು ನೀಡಿ ಎಲ್ಲ ಒಂದು ವಯಸ್ಕರರು ಶಿಕ್ಷಣವನ್ನು ಕಲಿಬೇಕು. ಸರ್ಕಾರ ಒಂದು ಹಾಕಿಕೊಂಡಂತ 3 ತಿಂಗಳಲ್ಲಿ ಅನಕ್ಷರಸ್ಥರಿಗೆ ಕಲಿಸುವಂತ ಒಂದು ಈ ಒಂದು ವ್ಯವಸ್ಥೆಯನ್ನ ಸಾರ್ವಜನಿಕರಿಗೆ ನಮ್ಮ ಕಲೆಯ ಮುಖಾಂತರ, ಹಾಡು ಮತ್ತು ನಾಟಕದ ಮುಖಾಂತರ ಅವರಿಗೆ ತಲುಪಿಸಬೇಕು ಎಂಬ ಉದ್ದೇಶದಿಂದ ಈಗ ನಾವು ಮರೆಗುದ್ದಿ ಗ್ರಾಮ ಪಂಚಾಯಿತಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನೀಡಲು ಈ ನಮ್ಮ ತಂಡ ಆಗಮಿಸಿದೆ. ಈ ನಮ್ಮ ತಂಡಕ್ಕೂ ಕೂಡ ಈ ಗ್ರಾಮ ಪಂಚಾಯಿತಿಯ ಆಡಳಿತ ಹಾಗೂ ಸಿಬ್ಬಂದಿಯವರು, ಸಾರ್ವಜನಿಕರು ತುಂಬಾ ಒಂದು ಉತ್ಸುಕತೆಯಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ನಮಗೂ ಈ ಕಲಾ ಜಾಥಾ ಕಾರ್ಯಕ್ರಮವನ್ನು ನಮ್ಮ ತಂಡದ ಮುಖಾಂತರ ನೀಡಲು ನಮಗೂ ಖುಷಿ ಅನಿಸುತ್ತದೆ. ಧನ್ಯವಾದಗಳು.